ಇನ್ನು ರಾಜ್ಯದಲ್ಲಿ ಕೊರೊನಾ ಕೇಸ್ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ರಾಜ್ಯದಲ್ಲಿ ನಿನ್ನೆ ಒಂದೇ ದಿನ ನೂರ ಆರು ಜನರಿಗೆ ಕೊರೊನಾ ಸೋಂಕು ಕಾಣಿಸ್ಕೊಂಡಿದೆ, ನೂರ ಆರು ಜನರಲ್ಲಿ. ಸೊ ರಾಜ್ಯದಲ್ಲಿ ಕೋವಿಡ್ ಕೇಸ್ಗಳು ಮತ್ತೆ ಜಾಸ್ತಿ ಆಗ್ತಿದೆ. ನಿನ್ನೆ ಒಂದೇ ದಿನ ನೂರ ಆರು ಜನರಿಗೆ ಕೊರೋನಾ. ಬೆಂಗಳೂರಿನಲ್ಲಿ ನಿನ್ನೆ ತೊಂಬತ್ತೈದು ಜನರಿಗೆ ಕೊರೋನಾ, ಮೈಸೂರಿನಲ್ಲಿ ಆರು, ರಾಜಧಾನಿ ಬೆಂಗಳೂರಿನಲ್ಲಿ ತೊಂಬತ್ತೈದು ಪಾಸಿಟಿವ್ ಬಂದಿದೆ, ಮೈಸೂರಿನಲ್ಲಿ ಆರು, ಹಾಗೆ ದಕ್ಷಿಣ ಕನ್ನಡದಲ್ಲಿ ಎರಡು, ಮಂಡ್ಯದಲ್ಲಿ ಒಂದು ಕೇಸ್. ಇನ್ನು ಶಿವಮೊಗ್ಗ, ಚಾಮರಾಜನಗರದಲ್ಲೂ ಕೂಡ ಒಂದೊಂದು ಸೋಂಕು ಹೊಂದಿರುವಂತಹ ವ್ಯಕ್ತಿಗಳು ಕಂಡು ಬಂದಿದ್ದಾರೆ. ರಾಜ್ಯದಲ್ಲಿ ಇದುವರೆಗೆ ಮುನ್ನೂರ ನಲವತ್ನಾಲ್ಕು ಕೊರೋನಾ ಆಕ್ಟಿವ್ ಕೇಸ್ಗಳಿವೆ. ಇದು ಟೆಸ್ಟ್ ಮಾಡಿಸಿರೋರು, ಟೆಸ್ಟ್ ಮಾಡಿಸದೆ ಬಹಳಷ್ಟು ಇಂಥ ಕೇಸ್ಗಳಿರುವಂತಹ ಚಾನ್ಸಸ್ ಇದೆ. ಸದ್ಯದ ಪಾಸಿಟಿವಿಟಿ ರೇಟ್ ಕಳೆದ ವಾರ ಎರಡು ಪಾಯಿಂಟ್ ನಾಲ್ಕರಷ್ಟಿತ್ತು, ಈಗ ಏಳು ಪಾಯಿಂಟ್ ಮೂರು ಐದರಷ್ಟಾಗಿದೆ. ಒಂದೇ ವಾರದಲ್ಲಿ ಆಲ್ಮೋಸ್ಟ್ ಐದು ಪರ್ಸೆಂಟ್ ಜಾಸ್ತಿ ಆಗಿದೆ. ಸೊ ಇದು ಬೆಂಗಳೂರಿನಲ್ಲಿ ಈಗ ಕೇಸ್ಗಳು ನೂರ ಆರು ಕೇಸ್ಗಳಲ್ಲಿ ಆಲ್ಮೋಸ್ಟ್ ಏಯ್ಟಿ ಫೈವ್ ಪರ್ಸೆಂಟ್ ಕೇಸ್ಗಳು ಬೆಂಗಳೂರಿನಲ್ಲೇ ಕಂಡು ಬರ್ತಾ ಇರೋದು. ಸೊ ಕೊರೋನಾ ಟೆಸ್ಟಿಂಗ್ ಕೂಡ ಬೆಂಗಳೂರಿನಲ್ಲಿ ಜಾಸ್ತಿ ಆಗಿರೋದ್ರಿಂದ ಇಲ್ಲಿ ಕೇಸ್ಗಳು ಸಹಜವಾಗಿ ಹೆಚ್ಚಾಗಿ ಕಂಡು ಬರ್ತಾ ಇದೆ.
ಜಾಸ್ತಿ ಆಗ್ತಾ ಇದೆ. ಸ್ವಲ್ಪ ಜಾಗೃತವಾಗಿ ಇರಬೇಕಾದಂಥ ಒಂದು ಸ್ಥಿತಿ. ಅಂದರೆ ಹೆದರ್ಕೋಬೇಕು ಅಂತ ಏನಿಲ್ಲ, ಇದೇನು ತುಂಬ ಮಾರಣಾಂತಿಕ ಅಂತಲೂ ಕೂಡ ಹೇಳಲ್ಲ ಡಾಕ್ಟ್ರು. ಆದರೆ ಎಲ್ಲೋ ಕಡೆ ಕೋಮಾರ್ಬಿಡಿಟಿ ಕೇಸ್ಗಳಿಂದ ಬಳಲ್ತಿರುವಂಥವ್ರು ಯಾರಿದಾರಲ್ಲ, ಈಗ ಲಂಗ್ಸ್ ತೊಂದರೆ ಇರುತ್ತೆ, ಅಂದರೆ ಉಸಿರಾಟ ತೊಂದರೆ ಇರುತ್ತೆ ಕೆಲವರಿಗೆ, ಕೆಲವರು ವಿಪರೀತ ಅಲರ್ಜಿಯಿಂದ ಬಳಲ್ತಾ ಇರ್ತಾರೆ, ಇನ್ನು ಕೆಲವರು ಏನು ಅಂದರೆ ಕಿಡ್ನಿ ಸಮಸ್ಯೆ ಇರುತ್ತೆ, ಲಿವರ್ ಸಮಸ್ಯೆ ಇರುತ್ತೆ, ಹಾರ್ಟ್ ಸಮಸ್ಯೆ ಇರುತ್ತೆ, ಅಥವಾ ಏನು ಅಂದರೆ ಈ ನ್ಯೂರಾಲಜಿಕಲ್ ಸಮಸ್ಯೆ, ಈ ಬ್ರೈನ್ ಏನಾದರೂ ಸಮಸ್ಯೆ ಇರುತ್ತೆ ಅಂಥವರು, ಅಥವಾ ಆಪರೇಷನ್ ಗಿಪರೇಷನ್ಗೆ ಒಳಪಟ್ಟಿರುವಂಥವ್ರು, ಈ ರೀತಿ ಇರುವಂಥವರು ಸ್ವಲ್ಪ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಬೇಕು. ಏನಾದರೂ ಆದರೆ ತಕ್ಷಣಕ್ಕೆ ಸ್ವಲ್ಪ ಕಾರ್ಯಪ್ರವೃತ್ತರಾಗಬೇಕು, ಏನೂ ಆಗಲ್ಲ ಬಿಡಿ ಅಂತ ನೆಗ್ಲೆಕ್ಟ್ ಮಾಡಬಾರ್ದು ಅಂತ. ಅದು ಬಿಟ್ಟರೆ ಎಲ್ಲರೂ ಈ ಬಂದಿರೋರೆಲ್ಲ ಜೀವ ಹೋಗ್ಬಿಡುತ್ತೆ, ಎರಡನೇ ಅಲೆ ಬಂತಲ್ಲ, ಎರಡನೇ ಅಲೆ ಥರ ಇರುತ್ತೆ, ಅದಕ್ಕಿಂತ ಭೀಕರವಾಗಿರುತ್ತೆ, ಎಲ್ಲವೂ ಕೂಡ ಸುಳ್ಳು. ಆದರೆ ಏನು ಅಂತಂದರೆ ಕೋಮಾರ್ಬಿಡಿಟಿ ಕೇಸ್ ಇರುವಂಥವರು ತುಂಬ ಎಚ್ಚರವಾಗಿರಬೇಕು. ಯಾಕಂದರೆ ರಾಜ್ಯದಲ್ಲಿ ಇದುವರೆಗೆ ಮುನ್ನೂರ ನಲವತ್ನಾಲ್ಕು ಕೊರೋನಾ ಕೇಸ್ಗಳು ಸಕ್ರಿಯವಾಗಿವೆ. ಸೊ ಅಂಥವ್ರು ಏನು ಅಂದರೆ ಒಂದು ಸ್ವಲ್ಪ ಅವ್ರನ್ನ ದೂರ ಇಡಬೇಕು, ಒಂದಷ್ಟು ಅಂತರ ಮೇಂಟೈನ್ ಮಾಡಬೇಕು, ಕೈಗಳನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ಆದರೆ ಒಂದು ವೆರಿ ಇಂಪಾರ್ಟೆಂಟ್ ಸಂಗತಿ ಏನು ಅಂತಂದರೆ ದಿನದಿಂದ ದಿನಕ್ಕೆ ಇದನ್ನು ಏರಕ್ಕೆ ಬಿಡಬಾರ್ದು ಅಷ್ಟೇ.